Malavalli ತಾಲೂಕಿನ ಬಿಜಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಜಿಪುರ ಗ್ರಾಮವು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆಗೆ ಆಯ್ಕೆಗೊಂಡಿದ್ದ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಆರ್ ಸಿದ್ದರಾಜುರವರ ಅಧ್ಯಕ್ಷತೆಯಲ್ಲಿ ಕ್ರಿಯಾಯೋಜನೆ ತಯಾರಿಸುವ ಗ್ರಾಮ ಸಭೆಯು ಇಂದು ಜರುಗಿತು. ಪಿಡಿಒ ಜಯಸ್ವಾಮಿ ಮಾತನಾಡಿ, ಬಿಜಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಿಜಿಪುರ ಗ್ರಾಮವು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆಗೆ ಆಯ್ಕೆಗೊಂಡು ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದ ಕ್ರಿಯಾಯೋಜನೆಯನ್ನು ತಯಾರಿಸಲು ಗ್ರಾಮ ಸಭೆಯನ್ನು ಕರೆದಿದ್ದು, ಮೊದಲ ಹಂತದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿಗಳಿಗೆ ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಾಲೋನಿಗಳಿಗೆ ಸಿಸಿ ರಸ್ತೆಗಳು, ಸಿಸಿ ಚರಂಡಿಗಳು ಹಾಗೂ ಹಲವು ಮನೆಗಳ ಮುಂದೆ ಮಿನಿ ಹೈಮಾಸ್ ದೀಪಗಳನ್ನು ಅಳವಡಿಸಲಾಗುವುದು ಎಂದು ಸಭೆಯಲ್ಲಿ ನಡೆದಿದ್ದ ಸಾರ್ವಜನಿಕರ ಒಪ್ಪಿಗೆ ಕೇಳುತ್ತಿದ್ದಂತೆ ಸಾರ್ವಜನಿಕರು ಒಪ್ಪಿಗೆ ವ್ಯಕ್ತಪಡಿಸಿದರು.
ಗ್ರಾಮ ಪಂಚಾಯಿತಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆಗೆ ಯೋಜನೆ ಸಯ ಯೋಜನೆ ತಯಾರಿಸುವ ಸಂಬಂಧ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ವಿ. ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರ ಆದೇಶದಂತೆ ಇಂದು ಬಿಜಿಪುರ ಗ್ರಾಮದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿಗಳಿಗೆ ವಿವಿಧ ಕಾಮಗಾರಿಗಳನ್ನು ಆಯ್ಕೆ ಮಾಡುವ ಸಂಬಂಧ ಗ್ರಾಮ ಸಭೆಯಲ್ಲಿ ಯೋಜನೆ ಪಟ್ಟಿಯನ್ನು ತಯಾರು ಮಾಡ್ತಾ ಇದ್ದೀವಿ. ಅದರಂತೆ ಬಿಜಿಪುರ ಗ್ರಾಮದ ನಿಂಗೇಗೌಡನ ಮನೆಯಿಂದ ಪುಟ್ಟರಾಜೇಗೌಡನ ನಿವೇಶನದವರೆಗೆ ಸಿಸಿ ರಸ್ತೆ ಕಾಮಗಾರಿ, ಬಿಜಿಪುರ ಗ್ರಾಮದ ನಾಗಪ್ಪನ ಮನೆಯಿಂದ ಮುಖ್ಯ ರಸ್ತೆವರೆಗೆ ಸಿಸಿ ರಸ್ತೆ ಕಾಮಗಾರಿ, ಬಿಜಿಪುರ ಗ್ರಾಮದ ಹೋಟೆಲ್ ಕುಮಾರ್ ಮನೆಯಿಂದ ಬಿಳಿಜಗಲಿ ಬಸಪ್ಪನ ಮನೆಯವರೆಗೆ ಸಿಸಿ ಚರಂಡಿ ಕಾಮಗಾರಿ, ಬಿಜಿಪುರ ಗ್ರಾಮದ ಪರಶಿವಪ್ಪನ ಮನೆಯಿಂದ ಪುರಿಪುಟ್ಟಶೆಟ್ಟಿ ಮನೆಯವರೆಗೆ ಸಿಸಿ ರಸ್ತೆ ಕಾಮಗಾರಿ, ಬಿಜಿಪುರ ಗ್ರಾಮದ ಹೊಸ ಬಡಾವಣೆಯ ಮಾದರಾಜು ಮನೆಯಿಂದ ನಾಗೇಶ್ ಮನೆಯವರೆಗೆ ಮೆಟ್ಲಿಂಗ್ ರಸ್ತೆ ಕಾಮಗಾರಿ, ಬಿಜಿಪುರ ಗ್ರಾಮದ ಪಾಜಾತಿ ಕಾಲೋನಿಯ ಮಾದಪ್ಪನ ಮನೆಯಿಂದ ಪುಟ್ಟಸಿದ್ದಮ್ಮನ ಮನೆಯವರೆಗೆ ಸಿಸಿ ಚರಂಡಿ ಕಾಮಗಾರಿ, ಬಿಜಿಪುರ ಗ್ರಾಮದ ಬೋಳಿರಾಚನ ಮನೆಯಿಂದ ಬೂಲಯ್ಯನ ಮನೆಯವರೆಗೆ ಸಿಸಿ ಚರಂಡಿ ಕಾಮಗಾರಿ, ಹಾಗೆ ಬಿಜಿಪುರ ಗ್ರಾಮದ ನೀಲಮ್ಮನ ಮನೆಯವರೆಗೆ ಮಿನ ನೀಲಮ್ಮನ ಮನೆ ಮುಂದೆ ಮಿನಿ ಐಮಾಸ್ಟ್ ದೀಪ ಅಳವಡಿಸುವುದು, ಬಿಜಿಪುರ ಗ್ರಾಮದ ಪಾಜಾತಿ ಕಾಲೋನಿಯ ಸೋಮನ್ ಮನೆ ಹತ್ತಿರ I mini high mast ದೀಪ ಅಳವಡಿಸುವುದು, ಬಿಜಿಪುರ ಗ್ರಾಮದ ಪಾಜಾತಿ ಆ, ದೊಡ್ಡಮ್ಮತಾಯಿ ತೋಪಿನ ಹತ್ತಿರ I mini high mast ದೀಪ ಅಳವಡಿಸುವುದು. ಕಾಮಗಾರಿಗಳನ್ನು ಈ ಗ್ರಾಮ ಸಭೆ ಅನುಮೋದನೆ ಮಾಡಿ ನಾವು ಸರ್ಕಾರಕ್ಕೆ ಕಳಿಸ್ತಾ ಇದ್ದೀವಿ. ಸರ್ಕಾರದವರು ಏಜೆನ್ಸಿಯವರ ಮೂಲಕ ಒಂದು ಈ ಟೆಂಡರ್ ಪ್ರೋಸೆಸ್ ಮಾಡಿ ನಮ್ಮ ಕಾ ಗ್ರಾಮದಲ್ಲಿ ಕಾಮಗಾರಿಗಳನ್ನು ಇಂಪ್ಲಿಮೆಂಟ್ ಮಾಡಿಕೊಡ್ತಾರೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಆರ್ ಸಿದ್ದರಾಜು ಮಾತನಾಡಿ, ಈ ಬಾರಿ ಬಿಜಿಪುರ ಗ್ರಾಮವು ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆಗೆ ಆಯ್ಕೆಗೊಂಡಿದ್ದು, ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹಲವು ಗ್ರಾಮಗಳ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕಾಲೋನಿಗಳನ್ನು ಸಹ ಶಾಸಕರ ಅನುದಾನದ ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಎಂದು ತಿಳಿಸಿದರು.
ಈ
ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಆಯ್ಕೆಯಾಗಿದೆ. ಅದರಿಂದ ಕೇಂದ್ರದಿಂದ ಇಷ್ಟು ಮತ್ತೆ ಒಂದು ರಾಜ್ಯ ಸರ್ಕಾರದಿಂದ ಇಷ್ಟು ಅಂತ ಕೊಟ್ಟಿದ್ದಾರೆ. ಒಂದು ಇಪ್ಪತ್ತು ಲಕ್ಷಕ್ಕೆ ಕ್ರಿಯೋಜನೆ ಮಾಡ್ತಾ ಇದೀವಿ. ಈ ಫಸ್ಟ್ ಇಪ್ಪತ್ತು ಲಕ್ಷ ಕ್ರಿಯೋಜನೆಯಲ್ಲಿ ಗ್ರಾಮ ಗ್ರಾಮ ಪಂಚಾಯತ್ ಬಿಜಿಪುರ ಗ್ರಾಮದ ಕೆಲವು ಕಾಮ ಕಾಮಗಾರಿಗಳು, ತುರ್ತು ಕಾಮಗಾರಿಗಳನ್ನ ಅರ್ಜೆಂಟು ಮತ್ತೆ ಗ್ರಾಮ ಸಭೆ ಮುಖಾಂತರ ಆಯ್ಕೆ ಮಾಡ್ಬೇಕಂದ್ರೆ ಈ ಗ್ರಾಮ ಸಭೆಯನ್ನು ಸೇರ್ ಸೇರ್ಸಿದ್ದೀವಿ. ಹಾಗೂ ಈ ಅದಲ್ಲದೆ ನಮ್ಮ ಎಂ ಎಮ್ ಎಲ್ ಎ ಅವರ ಹಲವಾರು ಟಿ ಎಸ್ ಪಿ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಲವಾರು ಇಲಾಖೆಯ ಕಾವೇರಿ ನೀರಾವರಿ ನಿಗಮ ಮತ್ತು ಕೆ ಆರ್ ಡಿ ಎಲ್ ಮತ್ತು ನಿರ್ಮಿತಿ ಕೇಂದ್ರದಿಂದ ಕೂಡ ನಮಗೆ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಕೂಡ ಗ್ರಾಂಟ್ ಆಗಿದೆ. ಎಲ್ಲ ಕಾಮಗಾರಿಗಳನ್ನು ಕೂಡ ನಾವು ಇಲ್ಲಿ ಎಲ್ಲ ಅನುದಾನ ಬಳಸ್ಕೊಂಡು ಬಿಜಿಪುರ ಗ್ರಾಮ ಪಂಚ ಗ್ರಾಮವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ನಾನು ಇಷ್ಟೇ ಹೇಳು ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರೂ.
ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹದೇವಪ್ಪ, ಸಿದ್ದಮ್ಮ, ಜ್ಯೋತಿ, ಚಂದ್ರಪ್ಪ, ಸಿದ್ದರಾಜು, ಗಿರೀಶ್ ಸೇರಿದಂತೆ ಹಲವರು ಹಾಜರಿದ್ದರು.